ಎಲ್ಲರಿಗೂ ನಮಸ್ಕಾರ. ವರ್ಣಕಲಾನಿಕೇತನ ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆಯ Molakalmuru ತಾಲೂಕಿನಲ್ಲಿರುವಂತಹ ಕೊಂಡ್ಲಹಳ್ಳಿಗೆ ಬಂದಿದ್ದೀವಿ. ನೀವು ಸುಮಾರು ಜನಕ್ಕೆ ಇದು ಪರಿಚಯ ಇಲ್ಲ ಅಂತ ಅನಿಸುತ್ತೆ. ಕೊಂಡ್ಲಹಳ್ಳಿ ಅಂತ ಇದನ್ನು ಸಹ ಮಗ್ಗಗಳಿರುವ ಒಂದು ಊರಿದೆ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಇದು. ಅಲ್ಲಿಗೂ ಬಂದಿದ್ದೀವಿ, ನೋಡೋಣ ಹೇಗಿರುತ್ತೆ, ನಿಮಗೆಲ್ಲ ತೋರಿಸೋಣ ಅಂತ ಬಂದಿದ್ದೀನಿ. ಇಲ್ಲಿ ಮಹಾಲಕ್ಷ್ಮಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅವರೇ ಮ್ಯಾನುಫ್ಯಾಕ್ಚರರ್ ಇದ್ದಾರೆ. ನಾನು ಅವ್ರ ಹತ್ರ ಬಂದಿದ್ದೀನಿ, ಬನ್ನಿ ನೋಡೋಣ ಅವ್ರ ಹತ್ರ ಏನೇನು ಸೀರೆಗಳಿದೆ ಅಂತ ನಿಮ್ಮ ಜೊತೆ ನಾನು ಹಂಚ್ಕೊತೀನಿ. ನಮಸ್ಕಾರ ಮಂಜುನಾಥ್ ಅವ್ರಿಗೆ, ನಮ್ಮ ವರ್ಣಕಲಾನಿಕೇತನ ಚಾನಲ್ಗೆ ತಮಗೆ ಆದರದ ಸ್ವಾಗತ.
ಹಾಂ, ನಮಸ್ತೆ ಮೇಡಮ್. ನಮಸ್ತೆ.
ನಮ್ಮ ವೀಕ್ಷಕರಿಗೆ ಇವತ್ತು ನಿಮ್ಮ ಕೊಂಡ್ಲಹಳ್ಳಿ ಕರ್ಕೊಂಡು ಬಂದಿದ್ದೀನಿ, ನಿಮ್ಮ ಸೀರೆಗಳನ್ನೆಲ್ಲ ತೋರಿಸ್ಲಿಕ್ಕೆ ಅಂತ.
ಹಾಂ
ನಮ್ಮ ವೀಕ್ಷಕರಿಗೆ ನೀವು ನಿಮ್ಮಲ್ಲಿರುವಂತಹ ಕಮ್ಮಿ ಬೆಲೆಯಿಂದ ನನಗೆ ತೋರಿಸ್ತಾ ಬನ್ನಿ.
ಹಾಂ ಸರಿ ಮೇಡಮ್.
ಒಂದು ಎಲ್ಲನೂ ತೋರಿಸ್ಬೇಕು, ಒಳ್ಳೆಯದು ತೋರಿಸ್ಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು, ರೇಟು ಸಹ ಮಗ ಅವ್ರಿಗೆ ಸ್ವಲ್ಪ ಕಂಫರ್ಟ್ ಆಗಿರಬೇಕು.
ಹಾಂ, Okay madam.
ತೋರಿಸಿ ಸರ್. ಹಾಂ
ಈಗ ಇಲ್ಲಿ ಕೊಟ್ಟಿರೋದೆಲ್ಲ ಆರ್ಟ್ ಸಿಲ್ಕ್ ಸ್ಯಾರಿ ಮೇಡಮ್.
ಹಾಂ
ಇದು ಇದು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಹಾಂ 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 ಹಾಂ
ಇದು ಒಂದು ಕೆಲವೊಂದರಲ್ಲಿ ಬಾರ್ಡ್ರು ಸಿಗುತ್ತೆ, ಕೆಲವೊಂದರಲ್ಲಿ ಬಾರ್ಡ್ರ್ ಬರಲ್ಲ.
ಹಾಂ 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 ಇರಲಿ, ಇದು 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 ಓಪನ್ ಮಾಡಿ ತೋರಿಸೋಣ.
ಮಾಡ್ತೀನಿ ನೋಡಿ, ಇದರಲ್ಲಿ ಬಾರ್ಡ್ರ್ ಇಲ್ಲ,
ಹಾಂ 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 ಹಾಂ
ಕ್ವಾಲಿಟಿ ಎಲ್ಲ ಒಂದೇ.
ಹಾಂ ಹಾಂ ಹ್ಞೂ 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 ಚೆನ್ನಾಗಿದೆ. ಇದು ಪ್ಯೂರ್ ಸಿಲ್ಕ್ ಅಲ್ಲ, ಹಾಂ, ಇದು ಆರ್ಟ್ ಸಿಲ್ಕ್ ಅಂತ ವೀಕ್ಷಕರೇ ಇದು.
ಅಲ್ಲ ಮೇಡಮ್, ಪ್ಯೂರ್ ಅಲ್ಲ, art silk power loom with blouse.
ಹಾಂ ಹಾಂ, ಇದು ವಿತ್ ಬ್ಲೌಸ್ ಅಲ್ವಾ ಸರ್? ಹಾಂ ಹಾಂ, ಇದು ಸೇಮ್ ಪಲ್ಲು, ಮೋಸ್ಟ್ಲಿ ಪಲ್ಲು ಕಲರ್ ಬಂದಿರ್ಬೋದು.
ಹೌದು, ಬ್ಲೌಸು ಪ್ಲೈನ್ ಬರುತ್ತೆ, ಪಲ್ಲು ಅದು. ಹೌದು, ಇದು ಬ್ಲೌ ಬ್ಲೌಸು
ಹಾಂ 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 ಚೆನ್ನಾಗಿದೆ ಇದು. ಎಷ್ಟು ಸರ್ ಇದು ರೇಂಜು?
ಸಾವಿರದ ಇನ್ನೂರು ರೂಪಾಯಿ.
ಹಾಂ, ಸಾವಿರದ ಇನ್ನೂರು ವೀಕ್ಷಕರೇ. ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇದು ಈ ಕ್ವಾಲಿಟಿನಲ್ಲಿ ಈ ರೇಂಜಲ್ಲಿ ಇಷ್ಟು ಕಲರ್ಸ್ ಇದೆ ವೀಕ್ಷಕರೇ. ಇನ್ನೂ ಇದ್ದಾವೆ, ಇನ್ನೂ ಒಂದು ಹತ್ತು ಕಲರ್ಸ್ ಇದೆ ಅನಿಸುತ್ತೆ, ಅಲ್ಲಿ ನೋಡಿದೆ ನಾನು, ಅಷ್ಟು ಕಲರ್ಸ್ ಇದೆ.
ಇದೆ ಇದೆ ಮೇಡಮ್,
ಎಲ್ಲ ತೆಗೆದು ತೋರಿಸ್ಲಿಕ್ಕೆ ಲೇಟ್ ಆಗುತ್ತೆ, ಹಾಗಾಗಿ ಇಷ್ಟು ಸ್ವಲ್ಪ ಸ್ಯಾಂಪಲ್ ತೋರಿಸಿದ್ದೀವಿ. ಇಲ್ಲಿ ನೀವು ಅವ್ರನ್ನ ಭೇಟಿಯಾಗಿ ಅಥವಾ ಕಾಂಟ್ಯಾಕ್ಟ್ ಮಾಡಿದರೆ ಎಲ್ಲ ತೋರಿಸ್ತಾರೆ ಇದು. ಹಾಂ, ಇಷ್ಟು ಕಲರ್ಸ್ ಇದು. ಹಾಂ, ನೆಕ್ಸ್ಟ್ ಸರ್ ಇದು ಎಷ್ಟು ಚೆಂದ ಇದೆ ಕಲರ್ ಕಾಂಬಿನೇಷನ್.
ಸಾವಿರದ ಐನೂರು ರೂಪಾಯಿ ಆಗುತ್ತೆ ಮೇಡಮ್.
ಸಾವಿರದ ಐದುನೂರು ರೂಪಾಯಿ. ಇದು ಮೆಟೀರಿಯಲ್ ಯಾವುದಿದೆ ಸರ್?
Cotton madam.
Cotton, ತುಂಬ ಚೆನ್ನಾಗಿದೆ. ಹಾಂ ಹಾಂ, ನೋಡಿ, ಬ್ಲ್ಯಾಕ್ ಪ್ರಿಯರ್ಗೆ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ಥರ ಸೋಬರ್ ಕಲರು. ಇದಂತೂ ತುಂಬ, ಇವಂತೂ ಬುಟ್ಟಾಸು ದೊಡ್ಡ ದೊಡ್ಡ ರೌಂಡ್ ಭಾಳ ಚೆನ್ನಾಗಿದೆ ಇದು. ಒಂದೊಂದು ಚೆನ್ನಾಗಿದೆ ಇದು. ಇದು ಬ್ಲೌಸ್ ಬಂದು ಇದೆ ಅನ್ಸುತ್ತಲ್ವ ಸರ್ ಇದು? ಹಾಂ, ಇದು ಬ್ಲೌಸ್.
Plain blouse.
Okay, ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು.
ಹಾಂ,
ಚೆನ್ನಾಗಿದೆ. ನೆಕ್ಸ್ಟು ಇದರಲ್ಲಿ ಈ ಕಲರ್ಸ್ ಇಷ್ಟೊಂದಿದೆ, ಚೆನ್ನಾಗಿದೆ. ಇದೂ ಅಷ್ಟೇ ಒಳ್ಳೆ ಇದೆ, ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿದೆ ವೀಕ್ಷಕರು. ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು. ಹೇಳಿ ಸರ್, ಇದೇನಿದು ಅಂದರೆ ಒರಿಜಿನಲ್ ಟಿಶ್ಯೂನಾ?
ಇದು ಟಿಶ್ಯೂ ಸ್ಯಾರೀಸ್ ಇದು. ಒರಿಜಿನಲ್ ಅಲ್ಲ, ಪ್ಯೂರ್.
ಇಮಿಟೇಷನ್ ಟಿಶ್ಯೂಸ್. ಹಾಂ, ಇಮಿಟೇಷನ್ ಟಿಶ್ಯೂಸ್ ಚೆನ್ನಾಗಿದೆ ಅದು.
ಹೌದು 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 ಮೇಡಮ್.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಶೈನಿಂಗ್ ಬರುತ್ತೆ.
ಹ್ಞೂ, ಚೆನ್ನಾಗಿದೆ. ಇದೆಷ್ಟು ಸರ್ ರೇಂಜ್ ಇದು?
ಟೂ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ madam.
Two thousand two hundred. Okay.
ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ, ಇದು ಮೇಲ್ಗಡೆ ಚಿಕ್ಕದು ಬರುತ್ತೆ.
ಹ್ಞೂ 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 ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ಗಿದೆ, ಭಾಳ ಚೆನ್ನಾಗಿದೆ.
ಫುಲ್ ಫುಲ್ ಗ್ರ್ಯಾಂಡ್ ಬರುತ್ತೆ ಮೇಡಮ್.
ಹಾಂ ಹಾಂ, ಇದು ಬ್ಲೌಸು.
ಬ್ಲೌಸೂ ಡಿಸೈನ್ ಬರುತ್ತೆ,
ಹ್ಞೂ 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 ಇದು ತೋಳ್ಗೆ ಇಲ್ಲಿ ಇಷ್ಟುವರೆಗೂ ಇದು ಬರುತ್ತೆ ಮೋಸ್ಟ್ಲಿ ಇದು.
ಡಿಸೈನ್ ಬ್ಲೌ. ಹೌದಾ, ಹೌದು ಮೇಡಮ್.
ಹಾಂ, ತುಂಬ ಚೆನ್ನಾಗಿ ಡಿಸೈನ್ ಚೆನ್ನಾಗಿದೆ ಇದು. ಇದರಲ್ಲಿ ಕಲರ್ಸ್ ಅಲ್ವಾ ಸರ್ ಇದು?
ಸೀರೆ ಸೀರೆ ತುಂಬ ಡಿಸೈನ್ ಬರುತ್ತೆ. ಹ್ಞೂ, ಹಾಂ, ಸೀರೆ ತುಂಬ.
ಹಾಂ, ಫುಲ್ ಇದು ಸೀರೆ ಹಿಂಗೆ ಬರುತ್ತೆ. ಓ, ಬ್ಯೂಟಿಫುಲ್. ನೋಡಿ ವೀಕ್ಷಕರಿಗೆ, ಎರಡು ಸಾವಿರದ ಇನ್ನೂರು ವರ್ಷ ಒಳ್ಳೆ ಗ್ರ್ಯಾಂಡ್ ಸೀರೆ ಬಂದಿದೆ ಸರ್. ನಿಮ್ಮದು ಮ ಇದು ಒಂದು ವೇಳೆ ಶಾಪಿಂಗ್ ಮಾಡಬೇಕು ಅಂದರೆ ಆನ್ಲೈನೆಲ್ಲ ಇದೆಯಾ? ಫೋನ್ ಮಾಡಿದರೆ ಹಾಂ ಎಲ್ಲ ಕೊರಿಯರ್ ಎಲ್ಲ ಮಾಡ್ತೀರಲ್ವಾ ನೀವು?
ಹಾಂ, ಫೋನ್ ಮಾಡಿದರೆ ಕೊರಿಯರ್ ಮಾಡ್ತೀವಿ ಮಾಡಿ ಮಾಡ್ತೀವಿ ಮೇಡಮ್.
ಓಕೆ. ನೋಡಿ, ಇದರಲ್ಲಿ ಈ ಕಲರ್ಸ್ ಇಷ್ಟಿದೆ ವೀಕ್ಷಕರೇ, ಚೆನ್ನಾಗಿದೆ. ಒಂದು ಸ್ವಲ್ಪ ದೊಡ್ಡ ಸೈಜು ಫ್ಲವರ್ ಫ್ಲಾರಲ್ ಡಿಸೈನ್ಸ್ ಎಲ್ಲ ಇದೆ.
ಬಾರ್ಡ್ರ್ ದೊಡ್ಡದು
ಒಂದೊಂದು ಡಿ ಕಲರ್ ಒಂದೊಂದು ಡಿಸೈನು ಆ ಥರ. ಇದೆಲ್ಲ ಎರಡು ಸಾವಿರದ ಇನ್ನೂರು ರೂಪಾಯಿ.
ಇನ್ನೂರು. ಹೌದು ಮೇಡಮ್.
ಓಕೆ. ಇದೇನು ಸರ್ ಫೋಲ್ಡಿಂಗು ಚೆನ್ನಾಗಿದೆ. ಇದೊಂಥರ ಸ್ಪೆಷಲಾಗಿ ಗದ್ವಾಲ್ ಸೀರೆಗಳ ಥರ.
ಗದ್ ಗದ್ವಾಲ್ ಗದ್ವಾಲ್ ಕಾಟನ್ ಮೇಡಮ್ ಇದು.
ಗದ್ವಾಲ ಇದಾ? ಓ ಹೋ ಹೋ ಹಾಂ,
ಒಂದೆಳೆ ಕಾಟನು, ಒಂದೆಳೆ ರೇಷ್ಮೆ ಬರುತ್ತೆ.
ರೇಷ್ಮೆ ಬರುತ್ತೆ.
ಹೌದು, ವಿತ್ ಬ್ಲೌಸು, ಎಲ್ಲ ಕಾಂಟ್ರಾಸ್ಟ್ ಬ್ಲೌಸು.
ಇದು ವಿತ್ ಬ್ಲೌಸ್ ಬರುತ್ತಲ್ಲ? ಹ್ಞೂ ಹ್ಞೂ ಓಹೋ ಓ, ಈ ಥರ ರೋಲ್ ಮಾಡಿದ್ದಾರೆ.
ಇದೆಲ್ಲ ಈ ಥರ ಸುತ್ತಿರ್ತಾರೆ, ರೋ ರೋಲ್ ಮಾಡಿದ್ದಾರೆ. ಹೌದು ಮೇಡಮ್.
ಓಹೋ,
ಪಲ್ಲು ಇದು.
ಗದ್ವಾಲ್ ಕಾಟನ್ ಇದು.
ಹಾಂ,
ಒಂದೆಳೆ ರೇಷ್ಮೆ, ಒಂದೆಳೆ ಕಾಟನಲ್ಲಿ ವೀವ್ ಮಾಡಿರ್ತಾರೆ With blouse.
ಹೌದೌದು.
Blouse ಯಾವುದು ಈ ಥರ ಈ ಥರನೇ ಬರ್ ಪಲ್ಲು ಯಾವುದಿದೆ ಅದು.
ಬ್ಲೌಸು ಪಲ್ಲು ಕಲರು ಪ್ಲೈನ್, ಫುಲ್ ಪ್ಲೈನ್ ಬರುತ್ತೆ.
ಹ್ಞೂ ಹ್ಞೂ ಪ್ಲೈನ್ ಬರುತ್ತೆ ಇದು. ಇದೆಷ್ಟು ಸರ್ ಇದು ಪ್ರೈಸು?
ಟೂ ಫೈವ್, ಎರಡು ಸಾವಿರದ ಐನೂರು.
ಟೂ ಎರಡು ಸಾವಿರದ ಐದುನೂರು. ಓ ಹೋ ಹೋ. ಇದೆಲ್ಲ ನಾರ್ಮಲ್ ವಾಶ್ ಮಾಡ್ಬೋದಾ ಹೇಗೆ? ಕಾಟ್ ಡ್ರೈ ವಾಶ್ ಮಾಡಬೇಕು.
ಇಲ್ಲ ಮೇಡಮ್, ಇದೆಲ್ಲ ಡ್ರೈ ವಾಶ್.
ಓಹೋ, ನೋಡಿ ವೀಕ್ಷಕರೇ, ಇದರಲ್ಲಿ ಇಷ್ಟು ಕಲರ್ಸ್ ಇದೆ.
ಈ ಥರ ಪ್ಯಾಟರ್ನ್ ಇಷ್ಟಪಡೋರು ಇದಕ್ಕೆ ಹೋಗ್ಬೋದು. ನೆಕ್ಸ್ಟ್ ಸರ್ ಇದು ಯಾವುದಂತ?
ಮೇಡಮ್. ಇದು ಆರ್ಟ್ ಸಿಲ್ಕೆ ಮೇಡಮ್.
ಹ್ಞೂ ಹ್ಞೂ
ಸೀರೆ ಪೂರ್ತಿ ಡಿಸೈನ್ ಬರುತ್ತೆ, ಲೈನ್ಸ್ ವಿತ್ ಬುಟ್ಟ ಬರುತ್ತೆ.
ಹ್ಞೂ ಹ್ಞೂ ಇದು ಆರ್ಟ್ ಸಿಲ್ಕ್ ಅಂದ್ರೂ ತುಂಬ ಒಂಥರ ಟ್ರೆಡಿಷ್ನಲ್ ಚೆನ್ನಾಗೇ ಕಾಣಿಸ್ತಾ ಇದೆ.
ಹಾಂ, ಚೆನ್ನಾಗಿ.
ಒಂಥರ ಏನೋ ಒಂಥರ ಗಾಡಿ ಗಾಡಿಗ ಆ ಥರ ಏನಿಲ್ಲ, ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆ.
ಇಲ್ಲ ಇಲ್ಲ ಮೇಡಮ್.
ಇದೆಷ್ಟು ಸರ್ ಇದು ರೇಂಜು?
ತ್ರೀ ತೌಸಂಡ್ ಆಗುತ್ತೆ ಮೇಡಮ್.
ತ್ರೀ ತೌಸಂಡಾ? ಓಕೆ. ಹ್ಞೂ ಹ್ಞೂ ಸೇಮ್ ಇದು ಬ್ಲೌಸು ರೆಡ್ ಕಲರ್.
ಪಲ್ಲು ಪಲ್ಲು ಮೇಡಮ್, ಪಲ್ಲು ಬ್ಲೌಸು ಪ್ಲೈನ್ ಇದೆ.
ಹ್ಞೂ ತುಂಬ ಚೆನ್ನಾಗಿದೆ. ಹಾಂ ಹಾಂ ಹ್ಞೂ ಇದು ಬ್ಲೌಸು.
ಬ್ಲೌಸು ಸೀರೆ ತುಂಬ ಡಿಸೈನ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಹ್ಞೂ, ನೀಟಾಗಿ
ಹ್ಞೂ ಈ ಥರ ಇದು ಡಿಸೈನ್ ಚೆನ್ನಾಗಿದೆ. ಇದು ಇದು ಡಿಸೈನು ಸ್ವಲ್ಪ ಚೆನ್ನಾಗಿದೆ, ಯೂನಿಕ್ ಆಗಿದೆ, ಫ್ಲವರ್ಸ್ ಭಾಳ ಚೆನ್ನಾಗಿದೆ. ಇದರಲ್ಲಿ ವೀಕ್ಷಕರೇ ಇಷ್ಟು ಕಲರ್ಸ್ ಇದೆ, ಇನ್ನೂ ಕಲರ್ಸ್ ಇದೆ ಇದರಲ್ಲಿ.
ಇದೆ.
ಎಷ್ಟು ಕಲರ್ಸ್ ಇರ್ಬೋದು ಸರ್ ಈ ಥರ ಎಲ್ಲದಲ್ಲಿ? ಮಾಮೂಲು ಒಂದು ಹತ್ತು ಹದಿನೈದು ಕಲರ್ಸ್ ಇರುತ್ತಾ?
ಹದಿನೈದು ಕಲರ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಚೆನ್ನಾಗಿದೆ ಅದು. ಹೇಳಿ ಸರ್ ಈ ಸ್ಯಾರೀಸ್.
ಇದು ಬಾರ್ಡ್ರ್ಲೆಸ್ ಸ್ಯಾರಿ ಮೇಡಮ್, ಇದು ವಿತೌಟ್ ಬಾರ್ಡ್ರು.
ಹಾಂ ಹಾಂ ಇದು ಸ್ವಲ್ಪ ಆಫಿಷಿಯಲ್ ಆಗಿ ಸ್ವಲ್ಪ ಆ ಥರ ಬಾರ್ಡರು ಇಲ್ಲದೆ ಅವರು ಹೆಂಗೆ ಇಷ್ಟಪಡ್ತಾರೋ ಅಂಥವ್ರು ಇದು ತಗೋಬೋದು.
ಹೌದು ಮೇಡಮ್.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೆಷ್ಟು ಸರ್ ಇದು range? Beautiful.
Three thousand five hundred ಆಗುತ್ತೆ ಮೇಡಮ್.
ನೋಡಿ ವೀಕ್ಷಕರೇ, ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್. ತುಂಬಾ ಚೆನ್ನಾಗಿದೆ. ಅದು ನೋಡೋಕ್ಕೆ ಅದು ಆರ್ಟ್ ಸಿಲ್ಕ್ ಅಂತ ಹೇಳಿದರು, ಆದ್ರೂ ಒಂಥರ ಡಿಸೈನ್ ಆಗಲಿ ಕ್ವಾಲಿಟಿ ಆಗಲಿ ಆ ವೀವಿಂಗು ತುಂಬಾ ಚೆನ್ನಾಗಿದೆ. ಇದು ಭಾಳ ಚೆನ್ನಾಗಿದೆ. ಫ್ಲವರ್ಸ್ ಅಂತೂ ಇಲ್ಲಿ ಸ್ಪೆಷಲಿ ತುಂಬ ಯೂನಿಕ್ ಡಿಸೈನ್ ಇದು, ತುಂಬಾ ಚೆನ್ನಾಗಿದೆ. ರೆಗ್ಯುಲರ್ ಡಿಸೈನ್ ಅಲ್ಲ ಇದು, ತುಂಬಾ ಚೆನ್ನಾಗಿದೆ. ನೈಸ್ ವರ್ಕ್ ಇದೆ, ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಇದು ಲೈಟ್ ವೆಯ್ಟ್ ಇದೆ, ಕಂಫರ್ಟ್ ಆಗಿದೆ ಒಂಥರ. ಇದು ತುಂಬ ಏನು ಐರನ್ ಇರಲೇಬೇಕು ಅನ್ನೋ ಹಾಗಿಲ್ಲ, ಒಂಥರ ಕಂಫರ್ಟ್ ಆಗಿದೆ.
ಹಾಂ, ಪ್ಲೈನ್ ಬ್ಲೌಸು.
ಹಾಂ, ಇದು ಮಾಮೂಲು ಪಲ್ಲು ಯಾವುದಿದೆ ಅದು ಪ್ಲೈನ್ ಬ್ಲೌಸ್ ಬಂದಿದೆ, ಚೆನ್ನಾಗಿದೆ. ಇದು ಇದಿಷ್ಟು ಹಿಂಗೆ ಬರುತ್ತೆ.
ಹಾಂ, ಫುಲ್ ಡಿಸೈನ್ ಇದೆ ಮೇಡಮ್.
ಹಾಂ, ಈ ಥರ ಹಿಂಗೆ ನೋಡಿ, ಸೂಪರ್.
ಸೀರೆ ತುಂಬ ಡಿಸೈನ್ ಇದೆ.
ಹಾಂ, ಅದು ವೇರ್ ಮಾಡಿದಾಗ ನಿಮಗೆ ತುಂಬ ಚೆನ್ನಾಗಿದೆ. ಇವ್ರ ಹತ್ರ ಸ್ವಲ್ಪ ರೇರ್ ಸೆಲೆಕ್ಷನ್ ಒಂದು ಕಲೆಕ್ಷನ್ಸ್ ಭಾಳ ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಇದು ಇದೆಷ್ಟು ಸರ್ ಇದ್ರೆ ಹೇಳಿದ್ದು ನೀವು?
ಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಮೇಡಮ್.
ಹಾಂ, ತ್ರೀ ತೌಸಂಡ್ ಫೈವ್ ಹಂಡ್ರೆಡು, ಮೂರು ಸಾವಿರದ ಐದುನೂರು. ಚೆನ್ನಾಗಿದೆ. ಇದು ಲಾಂಗ್ ಫ್ರಾಕ್ಸ್ ಎಲ್ಲ ಈಗ ಡಿಸೈನ್ ಎಲ್ಲ ಡಿಸೈನರ್ಸ್ ಎಲ್ಲ ಇದು ಮಾಡ್ಕೋಬೋದಲ್ಲ, ಒಂಥರ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡಾಗಿ ಬರುತ್ತೆ ಅದು ವೇಲ್ ಬೇರೆ ಹಾಕ್ಕೊಂಡ್ರೆ ಚೆನ್ನಾಗಿದೆ.
ಹಾಂ ಹಾಂ ಹೌದು. ಹ್ಞೂ,
ಇದರಲ್ಲಿ ಕಲರ್ಸ್ ಭಾಳ ಇದ್ದಾವೆ, ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
light colours, cross colours.
light Colours ಇದೆ, ಪೇಸ್ಟಲ್ ಕಲರ್ಸ್ ಇದೆ, ರೆಗ್ಯುಲರ್ ಕಲರ್ಸ್ ಇದೆ, ಇದು ಚೆನ್ನಾಗಿದೆ. ಇದು ಇದೂ ಅಷ್ಟೇ, ಇದು ತುಂಬ ಚೆನ್ನಾಗಿದೆ, ಒಂಥರ ರೇರ್ ಕಲರ್ ಕಾಂಬಿನೇಷನ್, ಬ್ಯೂಟಿಫುಲ್ ಇದೆ ಸರ್. ಇದಂತೂ ತುಂಬಾ ಚೆನ್ನಾಗಿದೆ. ಹೇಳಿ ಇದು ಈ ಸ್ಯಾರಿ ಬಗ್ಗೆ.
Pure pure ರೇಷ್ಮೆ ಮೇಡಮ್ ಇದು.
ಓ, ಇಲ್ಲಿಂದ ನಮ್ಮದು ಪ್ಯೂರ್ ಸ್ಟಾರ್ಟ್ ಆಗುತ್ತೆ, ಪ್ಯೂರ್ ಸಿಲ್ಕ್ ಸ್ಟಾರ್ಟ್ ಆಗುತ್ತೆ.
ಪ್ಯೂರ್ ಪ್ಯೂರ್ ರೇಷ್ಮೆ ಹ್ಯಾಂಡ್ಲೂಮ್ ಸೀರೆ.
ಹಾಂ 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 ಹ್ಯಾಂಡ್ಲೂಮ್ ಮುಟ್ಕೊಂಡ್ರೇ ಒಂಥರ ಖುಷಿ ಆಗುತ್ತೆ. ಒಂದು ಗುಲಾಬಿ ರೋಸ್ ಇದು, ಭಾಳ ರೋಸ್ ಪಿಂಕ್ ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಬ್ಲೌಸು ಪ್ಲೈನ್ ಬರುತ್ತೆ.
ಹಾಂ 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 ಇಲ್ಲಿ ಇದು ಮಾತ್ರ ಕೊಟ್ಟಿದ್ದೀರಲ್ವ ಚೆಕ್ಸ್, ಒಂದು ಸ್ವಲ್ಪ ತೋಳಿಗೆ ಒಂದು ಸ್ವಲ್ಪ ಡಿಸೈನು.
ಚೆಕ್ಸ್, ಹೌದು, border border checks, ನ್ಯೂ ಫ್ಯಾಷನ್ ಇದು.
ಹಾಂ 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 ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ತದೆ ಇದು ವೇರ್ ಮಾಡಿದ ಮೇಲೆ, ಇದು ಸ್ವಲ್ಪ ಯೂನಿಕಾಗಿ ಕಾಣಿಸುತ್ತೆ.
ಹಾಂ ಮೇಡಮ್, ಸೀರೆ ತುಂಬ ಡಿಸೈನ್ ಬರುತ್ತೆ.
ಈ ಥರ ಪಲ್ಲು ಬರುತ್ತೆ, ಚಿಕ್ಕ ಚಿಕ್ಕದು ಬುಟ್ಟಾಸು.
ಹಾಂ, ಚಿಕ್ಕ ಬುಟ್ಟ ಬರುತ್ತೆ.
ಬಾರ್ಡರ್ ಇಲ್ಲ ಇದಕ್ಕೆ ಅಲ್ಲ, ಬಾರ್ಡರ್ ಬದಲು ಇದು ಸಣ್ಣದು.
ಬಾರ್ಡರ್ ಬಾರ್ಡ್ರ್ ಇಲ್ಲ,
ಇದರಲ್ಲಿ ಚೆಕ್ಸ್ ಕೊಟ್ಟಿದ್ದಾರೆ ವೀಕ್ಷಕರೇ, ವಿಡಿಯೋದಲ್ಲಿ ಕಾಣಿಸ್ತಿದೆ ಎಲ್ಲೋ ಗೊತ್ತಿಲ್ಲ.
ಚೆಕ್ಸ್ ಬರುತ್ತೆ, ಚೆಕ್ಸ್ ಕೊಟ್ಟೆ.
ಇದರಲ್ಲಿ ಚೆಕ್ಸ್ ಬಂದಿದೆ ಗೋಲ್ಡ್ದು, ಇಲ್ಲಿ ಬುಟಾಸ್ ಬಂದಿದೆ.
ಸಾಕು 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 ಇಡಮ್ಮ ಅಂತ
ಇರು ಪುಟ್ಟ, ಇಲ್ಲೇ ಬಾ. ಹಾಂ ಹಾಂ ಇದು ಆರು ಸಾವಿರ.
ಮೇಡಮ್. ಇದು
ಇಲ್ಲಿಂದ ಇದೆಲ್ಲ ಆರು ಸಾವಿರ ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರೀಸ್.
ರೇಷ್ಮೆ ಸೀರೆ.
ಇದರಲ್ಲಿ ತುಂಬ ಚೆನ್ನಾಗಿದೆ ಕಲರ್ಸು, ಸ್ವಲ್ಪ ಯೂನಿಕ್ ಕಲರ್ಸ್ ಎಲ್ಲ ಇದೆ.
ಈ ಥರ ಬಾರ್ಡ್ರ್ ಬರುತ್ತೆ, ಜರಿ ಬಾರ್ಡ್ರ್ ಬರುತ್ತೆ, ಗಟ್ಟಿ ಬಾರ್ಡ್ರ್ ಬರುತ್ತೆ.
ಹ್ಞೂ ಹ್ಞೂ ಗಟ್ಟಿ ಪಲ್ಲು ನಾವು ಗಟ್ಟಿ ಬಾರ್ಡ್ರು ಏನೋ ಅಂತಾರೆ ಇದನ್ನು. ಹಾಂ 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 ಇರು ಚಿನ್ನ ನೀನು.
ಸಾಕು ಸಾಕು ಸಾಕಮ್ಮ ಸಾಕಮ್ಮ.
ಹ್ಞೂ ಹಾಂ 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 ಎಷ್ಟು ಚೆನ್ನಾಗಿದೆ ನೋಡಿ ಇದು, ಇದು ಚೆನ್ನಾಗಿದೆ,
ಪ್ಲೈನ್ ಬಾರ್ಡ್ರ್ ಬರುತ್ತೆ. ಸಾಕು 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 ಸಾಕು, ಕಿತ್ತು ಕಿತ್ತೋಯ್ತು ಕಿತ್ತೋಯ್ತು.
ಚೆನ್ನಾಗಿದೆ ಚೆನ್ನಾಗಿದೆ,
ಹ್ಞೂ,
ತುಂಬಾ ಚೆನ್ನಾಗಿದೆ.
ಇದು ಪ್ಯೂರ್ ಹ್ಯಾಂಡ್ಲೂಮ್ ಸೀರೆ ಮೇಡಮ್. ಇದು
ಹಾಂ ಹಾಂ
ಇದು ನಲವತ್ತೊಂಬತ್ತು ಇಂಚು ಪನ್ನ ಬರುತ್ತೆ.
ಓ ಹೋ ಓಕೆ, ತುಂಬ ಚೆನ್ನಾಗಿದೆ.
ಪನ್ನ ಸ್ಟ್ಯಾಂಡರ್ಡ್ ಪನ್ನ, ಪೂರ್ತಿ ಹೈಟು, ತುಂಬ ಹೈಟ್ ಬರುತ್ತೆ.
ಓ, ಎಷ್ಟು ಹೈಟ್ನವ್ರಿಗೂ ಒಳ್ಳೆ ಆಗ್ತದೆ.
ಹಾಂ ಹೌದೌದು,
ಹಾಂ ಹಾಂ
ಸ್ಟ್ಯಾಂಡರ್ಡ್ ಪನ್ನ,
ಇದು ತುಂಬ ಚೆನ್ನಾಗಿದೆ. ಮೀ ಇದು ಮೀನಾ ವರ್ಕು ಡಿಫ್ರೆಂಟ್ ಒಂದು ಪೀಕಾಕ್ಸ್ ಇದೆ ವೀಕ್ಷಕರೇ.
ಮೀನಾ ವರ್ಕ್ ಇದೆ ಮೇಡಮ್.
ಇಲ್ಲಿ ಅಲ್ಲಿ ಕ್ಲೋ ಕಾಣಿಸ್ತಾ ಇದೆ ಇಲ್ವೋ, ತುಂಬ ಬ್ಯೂಟಿಫುಲ್ ಆಗಿದೆ.
ಹಾಂ,
ಇದು ಬಾರ್ಡ್ರ್ ಅಷ್ಟು ದೊಡ್ಡದಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನು, ಡಿಸೈನು ಎಕ್ಸಲೆಂಟ್, ಚೆನ್ನಾಗಿದೆ. ಓ ಸೂಪರ್, ತುಂಬ ಚೆನ್ನಾಗಿದೆ ಸರ್ ಇದು, ಬ್ಯೂಟಿಫುಲ್.
ಇದು ಪಲ್ಲು, ಇದು ಇದು ಬ್ಲೌಸ್ ಪ್ಲೈನ್ ಬರುತ್ತೆ.
ಹ್ಞೂ ತುಂಬ ಸೋಬರಾಗಿದೆ ಒಂಥರ ನೋಡಲಿಕ್ಕೆ, ಗ್ರ್ಯಾಂಡಾಗೇ ಇದೆ.
ಇದೆಲ್ಲ ಪೂರ್ತಿ ಅಟ್ಯಾಚ್ ಪಲ್ಲು ಮೇಡಮ್. ಇದು ಪ್ಯೂರ್ ಕಂಚಿ.
ಹ್ಞೂ ಹ್ಞೂ ಇದು ಪ್ಯೂರ್ ಹ್ಯಾಂಡ್ಲೂಮ್ ಅಲ್ಲ ಇದು? ಹಾಂ ಹ್ಞೂ ಹ್ಞೂ
ಹೌದೌದು, ಪ್ಯೂರ್ ಕಂಚಿ ಸೀರೆ. ಈ ಥರ ಇದ್ದರೆ ಮಾತ್ರ ಪ್ಯೂರ್ ಕಂಚಿ ಅಂತ ಹೇಳೋದು.
ಹ್ಞೂ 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 ಹ್ಞೂ
ನಾವೇ ಮಾಡಿರೋದು ನಮ್ಮ ಮಗ್ಗದಲ್ಲಿ. ಆಮೇಲೆ ಇದು ನೋಡಿ, ಡಿಸೈನು ಎಲ್ಲ ಕಟಿಂಗ್ ಬರಲ್ಲ ಇದರಲ್ಲಿ, ಪೂರ್ತಿ ಕೈಯಲ್ಲಿ ತಿರುಗಿಸಿರೋದು ಡಿಸೈನ್.
ಹಾಂ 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 ತಿರ್ಗಿಸಿ ತಿರ್ಗಿಸಿ ಮಾಡಿರೋದು ಅದು ಭಾಳ ಟೈಮ್ ಎಳೆಯುತ್ತಲ್ಲ ಸರ್ ತುಂಬ.
ಹೌದೌದು ಮೇಡಮ್. ಅದಕ್ಕೆ ಕೂಲಿ ಜಾಸ್ತಿ, ಲೇಟ್ ಆಗುತ್ತೆ.
ಹಾಂ ಹಾಂ ಹ್ಞೂ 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 ತುಂಬ ಚೆನ್ನಾಗಿದೆ ಸರ್, ಕಲರ್ ಕಾಂಬಿನೇಷನ್ ಭಾಳ ಚೆನ್ನಾಗಿದೆ, ಬ್ಯೂಟಿಫುಲ್.
ಒಂದು ದಿನಕ್ಕೆ ಒಂದು ದಿನಕ್ಕೆ ಒಂದು ಮೀಟ್ರ್, ಒಂದು ದಿನಕ್ಕೆ ಒಂದು ಮೀಟ್ರ್ ನೇಯ್ತಾರೆ. ಇದು ಒಂದು ವಾರ ಬೇಕು ಸೀರೆ ಮಾಡೋದಕ್ಕೆ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿ. ಇದೆಷ್ಟು ಸರ್ ಇದು? ಈ ಥರ ತೋರಿಸಿದ್ದು
ಸೀರೆ ಮಾಡೋದಕ್ಕೆ ಒಂದು ವಾರ. ಇದು ಎಂಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಮೇಡಮ್.
ಎಷ್ಟು ಸರ್? ಓ ಚೆನ್ನಾಗಿದೆ. ಎಂಟು ಸಾವಿರದ ಐದುನೂರು ವೀಕ್ಷಕರೇ. ಇದು ತುಂಬ ಗ್ರ್ಯಾಂಡ್ ಆಗಿದೆ ಸರ್. ಈಗ ನಿಮ್ಮ ಹತ್ರ ತೊಗೊಳಕ್ಕೂ ಆಚೆ ತೊಗೊಳಕ್ಕೂ ಎಷ್ಟು ಡಿಫ್ರೆನ್ಸ್ ಇರ್ಬೋದು?
ತುಂಬ ತುಂಬ ಡಿಫ್ರೆನ್ಸ್ ಇದೆ ಮೇಡಮ್.
ತುಂಬ ಡಿಫ್ರೆನ್ಸ್ ಇರುತ್ತಲ್ಲ. ಇದು ನೋಡಿ ವೀಕ್ಷಕರೇ, ಎಷ್ಟು ಚೆಂದ ಇದೆ ಮಾತ್ರ ಇದು.
ಹ್ಞೂ,
ಎಂಟೂವರೆ ಸಾವಿರ, ಸೂಪರ್, ತುಂಬಾ ಚೆನ್ನಾಗಿದೆ.
ಇಷ್ಟೊಂದು ಕಲರ್ಸ್ ಇದೆ ಇದರಲ್ಲಿ, ಬೇರೆ ಬೇರೆ ಡಿಸೈನ್ಸ್ ಇದೆ.
ತುಂಬ ಅದರಲ್ಲಿ ಇನ್ನೂ ಕಲರ್ಸ್ ಡಿಸೈನ್ಸ್ ಇದೆ, ಇಲ್ಲೂ ಕಲರ್ಸ್ ಇದೆ. ಮಕ್ಕಳು ಎತ್ಕೊಂಡಿದ್ದಾರೆ, ಎಲ್ಲ ಕಲರ್ಸ್ ಇದೆ ವೀಕ್ಷಕರೇ. ಒಳ್ಳೊಳ್ಳೆ ಶೇಡ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಸೂಟ್ ಆಗುವಂಥ ಕಲರ್ಸ್ ಇದೆ ಇಲ್ಲಿ. ಅದು ತುಂಬ ಖುಷಿ ಆಗೋದು.
ತರಿಯೋದಿಲ್ಲ ಡಿಸೈನು.
ಹಾಂ ಹಾಂ
ಬೇರೆವು ಬಂದರೆ ಮಿಕ್ಸಲ್ಲಿ ಜರಿ ಎಲ್ಲ ಎದ್ದೇಳುತ್ತೆ.
ಹಾಂ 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 ಅದು ಹಂಗೆ ಹಂಗೆ ಹೋಗ್ತಾ ಇರುತ್ತಲ್ಲ.
ಇದು ಹ್ಯಾಂಡ್ಲೂಮಲ್ಲ, ಏನೂ ಆಗಲ್ಲ. ಹೌದೌದು, ಸಿಕ್ಕೊಳ್ಳೋದಿಲ್ಲ, ಯಾವುದಕ್ಕೂ ಸಿಕ್ಕೊಳ್ಳಲ್ಲ.
ಇದು ಬೆಂಗಳೂರಲ್ಲಾದರೆ ಆ ಶಾಪಲ್ಲಾದರೆ ಎಷ್ಟಾಗ್ಬೋದು?
ಬೆಂಗಳೂರಲ್ಲಿ ಡಿಸ್ಕೌಂಟ್ ಬಿಟ್ಟು ಎಲ್ಲ ಹನ್ನೆರಡುವರೆ, ಅದಕ್ಕಿಂತ ಕಡಿಮೆ ಯಾರು ಕೊಡಲ್ಲ.
ಹಾಂ ಹಾಂ
ಕಾಪರ್ ಜರಿ ಬ್ರೋಕೆಟ್.
ಹಾಂ ಹಾಂ ತುಂಬಾ ನಿಮ್ಮ ನಿಮ್ಮ ಹತ್ರ ಇವೆಲ್ಲ ತುಂಬ ರೆಗ್ಯುಲರ್ ಕಲರ್ ಡಿಸೈನ್ಸ್ ಅಂತ ಅಲ್ಲ ಸರ್, ನಾನು ನೋಡಿದ ತಕ್ಷಣ ಖುಷಿ ಆಗ್ತಾ ಇದೆ. ಡಿಸೈನ್ಸ್ ಅಂತೂ ತುಂಬ ಯೂನಿಕ್ ಆಗಿದ್ದಾವೆ.
ಹಾಂ, ಡಿಸೈನ್ ಎಲ್ಲ ಹೊಸ ಡಿಸೈನ್ಸು.
ಮತ್ತು ನಮ್ಮ ಟ್ರೆಡಿಷನ್ನ ತುಂಬ ಚೆನ್ನಾಗಿ ನಮ್ಮ ಡ್ರಾಯಿಂಗ್ ರಿಲೇಟೆಡ್ ಫಿಗರ್ಸ್ ಎಲ್ಲ ಇದೆ, ಬ್ಯೂಟಿಫುಲ್ ಇದೆ. ವಾವ್, ಈ ಕಲರ್ ಕಾಂಬಿನೇಷನ್ ಭಾಳ ಚೆನ್ನಾಗಿದೆ,
ಪಲ್ಲು ಬ್ಲೌಸು ಆಪೋಸಿಟ್. ಹ್ಞೂ,
ತುಂಬ ಚೆನ್ನಾಗಿದೆ. ಇದೆಷ್ಟು ಸರ್ ಇದು ಪ್ರೈಸು? ಪುಟಿ ಸುಮ್ಮನೆ ಇರು ಪುಟಿ.
ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಆಗುತ್ತೆ ಮೇಡಮ್ ಇದು.
ಹಾಂ ಹಾಂ
ಬ್ಲೌಸ್ ಪ್ಲೈನ್ ಬರುತ್ತೆ.
ಹಾಂ ತುಂಬ ಚೆನ್ನಾಗಿದೆ. ಇದು ಹ್ಯಾಂಡ್ಲೂಮ್ ಅಲ್ವಾ ಇದು?
ಹಾಂ ಹೌದು ಮೇಡಮ್,
ಹ್ಞೂ ನೋಡಿ ವೀಕ್ಷಕರೇ, ಇದು ತುಂಬ ಚೆನ್ನಾಗಿದೆ. ಹನ್ನೆ ಹನ್ನೆರಡು ಅಲ್ವಾ ನೀವು?
ಹನ್ನೆರಡು ಸಾವಿರ.
ಹಾಂ ಹಾಂ ತುಂಬಾ ಚೆನ್ನಾಗಿದೆ. ಹ್ಞೂ
ಸೀರೆ ತುಂಬ ಡಿಸೈನ್ ಬರುತ್ತೆ, ಕೊನೆಯವರೆಗೂ ಡಿಸೈನ್ ಇದೆ.
ಹ್ಞೂ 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 ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಇದು ಫೋಲ್ಡೂ ಸ್ಪೆಷಲ್ ಆಗಿದೆ, ಏನೋ ಒಂಥರ ಅಷ್ಟು ಚಂದ ಇದೆ.
ಹಾಂ, ಮಗ್ಗದು ಮಗ್ಗದ ಫೋಲ್ಡ್ ಇದು.
ಮಗ್ಗದ್ದು ಫೋಲ್ಡ ಇದು. ಹಾಂ ಹಾಂ ಇದು ಪೀಕಾಕ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಮತ್ತು ಪೀಕಾಕ್ ರಿಲೇಟೆಡ್ ಮೋಟಿವ್ಸ್ ಎಲ್ಲ ಇದೆ ಇದರಲ್ಲಿ.
ಹೌದು ಮೇಡಮ್, ಹೌದು.
ತುಂಬ ಚೆನ್ನಾಗಿದೆ.
Brocade ಬ್ಲೌಸು, ಬ್ಲೌಸು ಡಿಸೈನ್ ಬ್ಲೌಸು.
ಹಾಂ ಹಾಂ ಇದಾ ಇದು ಬ್ಲೌಸ್ ಬರುತ್ತಾ?
ಹಾಂ, ಇದು ಬ್ಲೌಸ್ ಮೇಡಮ್.
ಹಾಂ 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 ಸೂಪರ್. ಹಾಂ ಹಾಂ ಹಾಂ
ಪಲ್ಲು, ಸೀರೆ ತುಂಬ ಡಿಸೈನ್.
ಹಾಂ ನೆವಿಲುಗರೆ ತುಂಬ ಚೆನ್ನಾಗಿದೆ ಒಂಥರ ಡಿಸೈನ್ ಎಲ್ಲ. ಓಹೋ ಹೋ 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 ಇದೆಷ್ಟು ಸರ್ ಇದು ರೇಂಜು? ತುಂಬ ಚೆನ್ನಾಗಿದೆ.
ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಮೇಡಮ್ ಹದಿನೆಂಟು ಸಾವಿರ ಆಗುತ್ತೆ.
ಹಾಂ ಹಾಂ ಓ ಸೂಪರ್, ತುಂಬಾ ಚೆನ್ನಾಗಿದೆ.
ಹ್ಞೂ,
ತುಂಬ ಒಂಥರ ಗ್ರ್ಯಾಂಡ್ ಲುಕ್ ಬರುತ್ತೆ.
ಗ್ರ್ಯಾಂಡು.
ಅದರಲ್ಲಿ ಕಲರ್ಸ್ ಅಲ್ವಾ ಸರ್ ಇವೆಲ್ಲ?
ಹಾಂ ಹ್ಞೂ, ಬೇರೆ ಬೇರೆ ಕಲರ್ಸು ಡಿಸೈನ್ಸ್ ಇದೆ.
ಹಾಂ ಹಾಂ ಹ್ಞೂ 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 ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಂ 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 ತುಂಬ ಚೆನ್ನಾಗಿದೆ ಚೆನ್ನಾಗಿದೆ.
ಪಲ್ಲು ಬ್ಲೌಸು ಪ್ಲೈನ್ ಬರುತ್ತೆ.
ಮಾವಿನಕಾಯಿದು ಬಾರ್ಡರ್ಸು.
ಮೊದಲು ಟಿಶ್ಯೂ ತೋರಿಸಿದ್ದೆ ಮೇಡಮ್ ಒಂದು ಫುಲ್ ಮಿಕ್ಸ್ ಎರಡು ಸಾವಿರದ ಇನ್ನೂರು ಸೇಮ್ ಟೈಪಲ್ಲೇ ನೋಡೋದಕ್ಕೆ ಅದು ಇದು ಹೌದು, ಇದು ಪ್ಯೂರು.
ಹಾಂ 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 ಸೊ ಹೌದು, ಅಂದರೆ ಇದು ಪ್ಯೂರು. ಹಾಂ ಹೌದು, ಹಾಂ ಗೊತ್ತಾಗುತ್ತೆ ಇದು ವೆಯ್ಟು ಪಕ್ಕದಲ್ಲಿ.
ನೋಡೋದಕ್ಕೆ ಎರಡು ಪಕ್ಕ ಪಕ್ಕದಲ್ಲಿ ಇಟ್ಟರೆ ಹಾಂ ಸಡನ್ನಾಗಿ ನೋಡಿದರೆ ಗೊತ್ತಾಗಲ್ಲ.
ಹಾಂ ಎರಡು ಸಡನ್ನಾಗಿ ನೋಡಿದ್ರಂತೂ ಅದು ಅದು ಇದು ಅಂತ ಹೇಳಲಿಕ್ಕೆ ಕಷ್ಟ ಆಗುತ್ತೆ, ಅಷ್ಟು ಚೆಂದ ಇದೆ ನೋಡಿ.
ಹೌದೌದು, ಎರಡು
ಎಷ್ಟು ಬ್ಯೂಟಿಫುಲ್ ಆಗಿದೆ ವೀಕ್ಷಕರೇ, ತುಂಬಾ ಚೆನ್ನಾಗಿದೆ ಇದು. ಗ್ರ್ಯಾಂಡ್ ಲುಕ್ ಬರುತ್ತೆ. ಬ್ಲೌಸ್ ಮಾಡಿ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ಅಂತೂ ನೀವು ನೋಡೋ ಹಾಗಿಲ್ಲ, ಅಷ್ಟು ಚೆಂದ ಇದೆ. ಡಿಸೈನ್ಸ್ ಅಂತೂ ತುಂಬ ಯೂನಿಕ್ ಇದೆ ಇಲ್ಲಿ ಮಾತ್ರ. ನಾನು ತುಂಬ ಖುಷಿ ಆಗ್ತಾ ಇದೆ ಡಿಸೈನ್ ನೋಡಿ. ಕಲರ್ ಕಾಂಬಿನೇಷನ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಒಂಥರ ಎಲ್ಲ ಕಾಂಪ್ಲೆಕ್ಷನ್ ಅವರು ತುಂಬಾ ಚೆನ್ನಾಗಿದೆ, ಅಷ್ಟು ಚೆಂದ ಇದೆ ಮಾತ್ರ. ಪ್ರೈಸೂ ಸಹ ನಮಗೆ ಖುಷಿ ಆಯಿತು ಸರ್. ಯಾಕಂದ್ರೆ ನಾನು ನೋಡ್ತಾ ಇರ್ತೀನಲ್ವಾ ಎಲ್ಲನೂ, ಸ್ವಲ್ಪ ಅನುಭವ ಆಗಿರೋದ್ರಿಂದ ಈಗ ಗೊತ್ತಾಗ್ತದೆ. ರೇಟೂ ಸಹ ಭಾಳ ಚೆನ್ನಾಗಿದೆ. ಅದರಲ್ಲಿ ಇಷ್ಟು ವೆರೈಟೀಸ್ ಇದೆ.
ಹಾಂ, ಇದೆ ಮೇಡಮ್, ಇನ್ನೂ ಇದೆ, ಇನ್ನೂ
ಇನ್ನೂ ಇದೆಯಾ ಇಷ್ಟು? ಇನ್ನೂ ಹ್ಞೂ. ಆಮೇಲೆ ಸರ್ ನಾನು ಇನ್ನೊಂದು ಕೇಳೋ ಅನ್ಕೊಂಡೆ, ಈಗ ನಿಮ್ಗೆ ವೀಡಿಯೋ ಕಾಲು ಏನಾದರೂ ಮಾಡಿಬಿಟ್ರೆ ನೀವು ಕಳಿಸ್ತೀರಾ ಕೊರಿಯರು ಎಲ್ಲರಿಗೂ?
ಎಪ್ಪತ್ತು ಸೀರೆ ಇದೆ. ಹ್ಞೂ, ಹಾಂ, ಕಳ ಕಳಿಸ್ತೀವಿ ಮೇಡಮ್.
ಎಲ್ಲಾದರೂ ಎಲ್ಲಿಗಾದರೂ ನೀವು ಕಳಿಸ್ತೀನಿ.
ಹಾಂ, ಎಲ್ಲಿಗಾದರೂ ಕಳಿಸ್ತೀವಿ ಕಳಿಸ್ತೀವಿ
ವೀಕ್ಷಕರೇ, ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಅವ್ರು ವೀಡಿಯೋ ಕಾಲ್ ಮಾಡಿ ತೋರಿಸಿದ್ರು ನಿಮಗೆ ಇಷ್ಟ ಆಗಿದ್ದನ್ನು ಕೊರಿಯರ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ ಈ ಥರ ಇದೆ ಫೋ ಏನಾದರೂ ಸ್ಕ್ರೀನ್ಶಾಟ್ ಕಳಿಸಿದ್ರು ಅದನ್ನು ಸಹ ಅವ್ರು ಕಳಿಸ್ತಾರೆ.
ಕಳಿಸ್ತೀನಿ.
ಸರ್, ಇವು ಯಾ ಯಾವ ಸೀರೆಗಳು, ಏನು ಇದರ ವಿಶೇಷತೆ?
ಪ್ಯೂರ್ ಜರಿ ಪ್ಯೂರ್ ರೇಷ್ಮೆ ಮೇಡಮ್ ಇದು ಹ್ಯಾಂಡ್ಲೂಮ್ ಸೀರೆ,
ಹ್ಞೂ ಹ್ಞೂ
ರಿಸೆಪ್ಷನ್ ಸೀರೆ,
ತುಂಬ ಚೆನ್ನಾಗಿದೆ. ಇದು ಮೋಸ್ಟ್ಲಿ ಡಿಸೈನು ಒಂಥರ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಡಿಸೈನು.
ಇದು ಏನು ಡಿಸೈನು ಅಂತ?
ಇದು ಪಲ್ಲು ಮೇಡಮ್, ಇದು ಬ್ಲೌಸು ಈ ಥರ ಡಿಸೈನ್ ಬರುತ್ತೆ,
ಹ್ಞೂ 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 ತುಂಬಾ ಚೆನ್ನಾಗಿದೆ ಸರ್. ಎಷ್ಟಿದು?
ಸ್ಮಾ ಸ್ಮಾಲ್ ಡಿಸೈನ್ ಬರುತ್ತೆ.
ಇಷ್ಟು? ಹಾಂ ಹ್ಞೂ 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 ಸೂಪರಾಗಿದೆ, ತುಂಬಾ ರಿಚ್ ಆಗಿದೆ ಇದು.
ಇದು ನಮ್ಮದು ಇಪ್ಪತ್ತು ಸಾವಿರ ಮೇಡಮ್. ಹಾಂ, ತುಂಬ ರಿಚ್ ಇದೆ.
ನಾವು ಶಾ ಇದಕ್ಕೆ ಶೋರೂಮ್ಗೆ ಏನಾದರೂ ಹೋದರೆ ಇದಕ್ಕೆ ಡಬಲೇ ಇರುತ್ತೆ ರೇಟ್ ಇದೆ ಆ್ಯಕ್ಚುಲಾಗಿ, ಅಷ್ಟು ಚೆಂದ ಇದೆ ಇದು.
ಹಾಂ ಹೌದು ಮೇಡಮ್, ಸೀರೆ ತುಂಬ ಈ ಥರ ಡಿಸೈನ್ ಬರುತ್ತೆ.
ವೀಕ್ಷಕರೇ, ಇದು ನಮ್ಮ ಹೇಳೋದು ಅತಿಶಯೋಕ್ತಿ ಅಲ್ಲ, ಇದು ತುಂಬಾ ಚೆನ್ನಾಗಿದೆ ಇದು. ನೀವು ಶೋರೂಮ್ಗೂ ಇದಕ್ಕೂ ಕಂಪೇರ್ ಮಾಡೋ ಹಾಗಿಲ್ಲ, ಕ್ವಾಲಿಟಿ ಆಗಲಿ ಇದು ತುಂಬಾ ಚೆನ್ನಾಗಿದೆ ಇದು. ಆರಾಮ್ಸೆ ಇಲ್ಲಿ ಮದುವೆಗಳಿಗೆಲ್ಲ ಬಂದು ಪರ್ಚೇಸ್ ಮಾಡ್ಬೋದು, ಅಷ್ಟು ಚೆಂದ ಇದೆ. ಮತ್ತು ಇವರಷ್ಟೇ ತುಂಬ ಮನೆಯವ್ರ ಥರ ತುಂಬ ಪೇಷನ್ಸಿಂದ ತೋರಿಸ್ತಾರೆ. ಹಾಗಾಗಿ ನೀವು ಬಂದು ಇಲ್ಲಿ ಒಂದು ಸಲ ಭೇಟಿಯಾಗಿ, ತುಂಬ ಏನು ದೂರ ಇಲ್ಲ, ನಮ್ಮ ಕರ್ನಾಟಕದಲ್ಲೇ ಇರೋದು ಇದು. ಕಂಚಿಗೆ ಹೋಗ್ತೀವಿ, ಒಂದು ಸಲ ಒಮ್ಮೆ ಬನ್ನಿ ಇಲ್ಲಿ, ಅಷ್ಟು ಚೆಂದ ಇದ್ದಾವೆ. ನಾವು ಇಲ್ಲಿ ಇರೋದು ಐಟಮ್ಸ್ ಎಲ್ಲ ತೋರಿಸ್ಲಿಕ್ಕೆ ಕಷ್ಟ ಆಗುತ್ತೆ. ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಸ್ಯಾಂಪಲ್ ಅಷ್ಟೇ ತೋರಿಸ್ತೀನಿ, ಎಷ್ಟಂದರೆ ಒಂದು ಟೆನ್ ಪರ್ಸೆಂಟ್ ತೋರಿಸ್ತೀನಿ ಅಷ್ಟೇ, ಮಿಕ್ಕಿದ್ದೆಲ್ಲ ಇರುತ್ತೆ ಐಟಮ್ಸು.
ಹೌದೌದು. ಹ್ಞೂ,
ನೀವು ಬಂದು ಇಲ್ಲಿ ಭೇಟಿಯಾಗಿ ಒಳ್ಳೆ ಕಳ್ಸ್ಕೊಬೋದು.
ಇದರಲ್ಲೇ ಕೇಳಿದರೆ ಐವತ್ತು ಅರವತ್ತು ಸೀರೆ ಇದೆ ಕೊಡ್ತೀವಿ.
ಹಾಂ ನೋಡಿ, ಎಲ್ಲ ತೋರಿಸ್ಲಿಕ್ಕೆ ಕಷ್ಟ ಆಗುತ್ತಲ್ವ, ಹಾಗಾಗಿ ಒಂದೊಂದು ತೋರಿಸ್ತಾ ಇದ್ವಿ, ಆ ಒಂದೊಂದರಲ್ಲೂ ಒಂದೇ ತೋರಿಸ್ತಾ ಇರೋದು, ಅಷ್ಟು ಚೆಂದ ಇದ್ದಾವೆ.
ಹೌದೌದು ಮೇಡಮ್.
ನೀವು ಬಂದು ಇಲ್ಲಿ ಒಂದು ಸಲ ಬನ್ನಿ ಒಂದು ಸ್ವಲ್ಪ, ಅಥವಾ ಕಾಂಟ್ಯಾಕ್ಟ್ ನಂಬರ್ ಮಾಡಿ, ಅವರೆಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಅದರಲ್ಲಿ ಇಷ್ಟು ಕಲರ್ಸ್ ಇದೆ, ಚೆನ್ನಾಗಿದೆ ಇದೆಲ್ಲ ಡಿಸೈನ್ಸು.
ಡಿಸೈನ್ಸು, ಕಲರ್ಸು
ಒಂದೊಂದು ಕಲರ್ಸ್ ಇದೆ, ಪೇಸ್ಟಲ್ ಕಲರ್ಸ್ ಇದೆ, ಡೈರೆಕ್ಟ್ ಕಲರ್ಸ್ ಇದೆ, ಸೆಕೆಂಡ್ರಿ ಕಲರ್ಸ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆದರೆ ಅದು ಮಾಡ್ಬೋದು. ಡಿಸೈನ್ಸು ಅಷ್ಟೇ, ಫ್ಲಾರಲ್ ಇದೆ, ಟ್ರೆಡಿಷ್ನಲ್ ಕಲರ್ಸ್ ಇದೆಲ್ಲ, ಮ್ಯಾಂಗೋಸ್ ಎಲ್ಲ ಇವೆಲ್ಲ ಟ್ರೆಡಿಷ್ನಲ್. ಇಲ್ಲಿ ನೋಡಿ ಆನೆ ಇದೆ, ತುಂಬ ಚೆನ್ನಾಗಿದೆ ಡಿಸೈನ್ಸ್. ನೀವು ಇಲ್ಲಿಗೆ ಬಂದು ನೋಡಿದ್ರೆ ನಿಮ್ಗೆ ಖುಷಿ ಆಗೋದು, ಯಾಕಂದರೆ ಇದೆಲ್ಲ ಯೂನಿಕ್ ಡಿಸೈನ್ಸು, ಟ್ರೆಡಿಷ್ನಲ್ ಕಲರ್ಸು, ಒಂದು ಅನುಭವ ಅನ್ನೋದು ಇದರಲ್ಲಿ ಕಾಣಿಸುತ್ತೆ.
ಓಪನ್ ಮಾಡಿ
ಯಾಕಂದರೆ ಒಂದು ಎಕ್ಸ್ಪೀರಿಯೆನ್ಸು, ಒಂದು ಡೆಡಿಕೇಶನ್ ಇಲ್ಲ ಅಂದರೆ ಇಷ್ಟು ಡಿಸೈನ್ಸ್ ಎಲ್ಲ ಬರಲಿಕ್ಕೆ ಸಾಧ್ಯ ಇಲ್ಲ. ಭಾಳನೇ ಖುಷಿ ಆಗುತ್ತೆ ಇವೆಲ್ಲ ಡಿಸೈನ್ಸ್ ನೋಡ್ತಾ ಇದ್ದರೆ, ತುಂಬ ಖುಷಿ ಆಗುತ್ತೆ. ಚೆನ್ನಾಗಿದೆ, ನನಗೆ ತುಂಬಾ ಚೆನ್ನಾಗಿದೆ ಅದು ಡಿಸೈನ್ಸ್ ಅಂತೂ ತುಂಬ ಒಂಥರ ಒಳ್ಳೆ ಅನಿಸ್ತದೆ, ಡಿಫ್ರೆಂಟ್ ಆಗಿದೆ ಇಲ್ಲಿ.
ಡೀಸೆಂಟ್ ಡಿಸೈನ್ ಇದೆ.
ಹಾಂ, ಯೂನಿಕ್ ಆಗಿದೆ ಡಿಸೈನ್ಸು, ಅದು ಖುಷಿ ಆಗೋದು.
ಪಲ್ಲು ಇದು ಲೈನ್ಸ್ ಬರುತ್ತೆ ಬ್ಲೌಸು.
ಹ್ಞೂ ಹ್ಞೂ
ಬ್ಲೌಸಲ್ಲಿ ಆಪೋಸಿಟ್ ಬ್ಲೌಸ್.
ಹೆಣ್ಮಕ್ಳಿಗೆ ಸೀರೆ ಒಂದು ಚೆನ್ನಾಗಿ ಅನಿಸ್ಬೇಕು, ಅಷ್ಟು ಖುಷಿ ಆಗುತ್ತೆ. ಹಾಗಾಗಿ ನಾನು ಅಷ್ಟು ಒತ್ತಿ ಹೇಳ್ತಾ ಇರೋದು. ತುಂಬ ಚೆನ್ನಾಗಿದೆ ಇದು ವೀಕ್ಷಕರೇ. ಇದು full handloom sarees.
Handloom hand work, ಕೈಯಲ್ಲಿ ಕೈಯಲ್ಲಿ ಮಾಡಿರೋದು ಡಿಸೈನ್, ಟರ್ನ್ ಮಾಡಿರೋದು.
ಹಾಂ ಹ್ಞೂ ಹ್ಞೂ ಟರ್ನ್ ಮಾಡ್ಕೊಂಡು ಮಾಡ್ಕೊಂಡಿರೋದು. ನಮಸ್ಕಾರ ಸರ್.
ನಮಸ್ತೆ ಅಮ್ಮ.
ನಮ್ಮ ವರ್ಣಕಲಾ ನಿಕೇತನಗೆ ತಮಗೆ ಆದರದ ಸ್ವಾಗತ ಸರ್.
ಹಾಂ, ಧನ್ಯವಾದ.
ನನಗೆ ಸರ್, ನಮಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ. ಯಾಕಂತಂದರೆ ನಾನು ಅಂದ್ಕೊಂಡಿದ್ದು ಆರ್ಟ್ ಅಂತಂದರೆ ಬರೀ ಚಿತ್ರಕಲೆ ಅದು ಇದು ಅಂತ ಅಂದ್ಕೊಂಡಿದ್ದೆ ನನ್ನ ಮನಸ್ಸಿಗೆ.
ಹ್ಞೂ
ಆದರೆ ಈಗ ಈ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಸ್ವಲ್ಪ ಇಳಿದು ನೋಡಿದಾಗ ನಿಮ್ಮಂಥ ವೀವರ್ಸ್ ಇದ್ದಾರಲ್ಲ, ನೀವು ತುಂಬ ದೊಡ್ಡ ಆರ್ಟಿಸ್ಟ್ ಅಂತ ನನ್ನ ಭಾವನೆ ಅನಿಸ್ತು ಸರ್.
ಹ್ಞೂ
ನಿಜವಾಗಲೂ ನಿಮಗೆ ಎಷ್ಟು ಶ್ರಮ, ಒಂದು ಸೀರೆ ಆಚೆ ಬರಬೇಕು ಅಂತಂದರೆ ಅದರ ಹಿಂದೆ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಕೆಲಸ ಮಾಡ್ತೀರಾ, ಎಷ್ಟು ತಲೆ ಓಡಿಸ್ಬೇಕು, ಎಲ್ಲ ಕಡೆನೂ ಒಂದು ಎಷ್ಟು ದೃಶ್ ದೃಷ್ಟಿಕೋನದಿಂದ ನೀವು ಇಲ್ಲಿ ಒಂದು ವರ್ಕ್ ಮಾಡ್ತೀರಾ ಅಂತ ನನಗೆ ಬಹಳ ಖುಷಿ ಆಗುತ್ತೆ. ಅದರಲ್ಲಿ ನಿಮ್ಮಂಥ ಅನುಭವದವರು ಸಿಕ್ಕಿದಾಗಂತೂ ನನಗೆ ತುಂಬ ತುಂಬ ಸಂತೋಷ ಆಗುತ್ತೆ ಸರ್, ತುಂಬ ಖುಷಿ ಆಗುತ್ತೆ.
ಧನ್ಯ ಧನ್ಯವಾದ ತಾಯಿ.
ಸರ್ ಹೇಳಿ ಸರ್, ನಿಮ್ಮ ಬಗ್ಗೆ, ನಿಮ್ಮ ಹೆಸರು, ನಿಮ್ಮ ಅನುಭವ, ಈ ವೀವರ್ಸ್ ಬಗ್ಗೆ, ಈ ಇದರ ಬಗ್ಗೆ ನಿಮ್ಮ ಇದು.
ನನ್ನ Shadakshsharappa ಅಂತ ನನ್ನ ಹೆಸರು.
ಹ್ಞೂ
ನಾನು ಹೈಸ್ಕೂಲ್ ಬಿಟ್ಟ ತಕ್ಷಣ ನಮ್ಮ ತಂದೆಯವರು ಅಂದರೆ ನನ್ನ ವಂಶ ಪಾರಂಪರ್ಯಕ್ಕೂ ವೃತ್ತಿ ಇದು ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಚಿಕ್ಕದಾಗಿತ್ತು, ನಾವು ದೊಡ್ಡದಾಗಿ ಮಾಡಿದ್ವಿ ಮೊದಲು.
ಹ್ಞೂ
ನಮ್ಮ ತಂದೆಯರ ಕಾಲದಲ್ಲೂ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ನಂದು ಅರವತ್ತೇಳನೇ ಇಸ್ವಿಗೆ ಎಸ್ ಎಲ್ ಸಿ ಮುಗೀತು.
ಹ್ಞೂ ಹ್ಞೂ
ಅದಾದ ನಂತರ ಇದಕ್ಕೆ ಬಂದೆ ನಾನು ಫೀಲ್ಡಿಗೆ. ಮೊದಲು ಮಗ್ಗ ನೇಯ್ದ್ವಿ ನಾವು ಸ್ವಂತ, ಆಮೇಲೆ ಬಿಸ್ನೆಸ್ ಮಾಡಿದ್ವಿ.
ಹ್ಞೂ ಹ್ಞೂ
ರೇಷ್ಮೆ ಉದ್ಯಮದಲ್ಲಿ Molakalmuru ರೇಷ್ಮೆ ಸೀರೆ ಅಂದರೆ ಕರ್ನಾಟಕದಲ್ಲಿ ಪ್ರಸಿದ್ಧಿ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಕಾಲದಲ್ಲಿ ಕಳೆದು ಸಾವಿರದ ಒಂಬೈನೂರ ಅರವತ್ತ ಐದರಿಂದ ಎರಡು ಸಾವಿರದವರೆಗೂ ಒಂದು ಇತಿಹಾಸ ರೇಷ್ಮೆದೊಂದು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಅಂದರೆ ನಮ್ಮೂರಲ್ಲಿ ಮೂರು ಸಾವಿರ ಮಗ್ಗ ಇತ್ತು ಕೊಂಡ್ಲಹಳ್ಳಿಯಲ್ಲಿ.
ಓ, ಕೊಂಡ್ಲಳ್ಳಿಲಿ.
ಹೌದು, ಮೂರು ಸಾವಿರ ಮಗ್ಗ ಇತ್ತು.
ಹಾಂ ಹಾಂ
ಇವತ್ತು ಮೂರು ಕಾರಣಕ್ಕೆ ಮಗ್ಗಗಳು ಒಂದಿದೆ.
ಹ್ಞೂ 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 ಹ್ಞೂ
ರೇಷ್ಮೆ ವೆರಿವೇಷನ್ ಒಂದು, ಏರುಪೇರು, ಇದರ ಜೊತೆಗೆ ಉಚಿತ ಕೊಡುಗೆಗಳು ಸರ್ಕಾರದ್ದು.
ಹ್ಞೂ
ಸರ್ಕಾರದ ಉಚಿತ ಕೊಡುಗೆ ಏನು ಕೊಟ್ಟರು ಅವಾಗದ ಕೆಲಸ ಮಾಡೋದೇ ಬಿಟ್ಬಿಟ್ರು.
ಹಾಂ, ಆ ಸ್ಕೀಮ್ಸ್ನಲ್ಲಿ ಇದು ಹೋಯ್ತು.
ಲೇಬರ್ಸು ಲೇಬರ್ಸು ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಓ,
ಅವ್ರಿಗೇನಂದರೆ ಜೀವನಕ್ಕಾಗುತ್ತಲ್ಲ, ನಾವ್ಯಾಕೆ ಕೆಲಸ ಮಾಡಬೇಕು ಬಿಡಬೇಕು ಅನ್ನೋಷ್ಟು.
ಇಷ್ಟು ಕಷ್ಟ ಯಾಕೆ ಪಡಬೇಕು?
ಇದಕ್ಕಿಂತ ಮುಂಚೆ ಫಸ್ಟ್ ಮಾಡಿದ್ದು ತಮಿಳ್ನಾಡಿನಲ್ಲಿ. ತಮಿಳ್ನಾಡಿನಲ್ಲಿ ಇವತ್ತು ಹುಡುಕಿದ್ರು ಒಂದು ಹ್ಯಾಂಡ್ಲೂಮ್ ಇಲ್ಲ, ಎಲ್ಲ ಪವರ್ಲೂಮಿಗೆ ಟರ್ನ್ ಆದ ಒಂದು ಹ್ಯಾಂಡ್ಲೂಮ್ ಇಲ್ಲ.
ಹ್ಞೂ ಓ ಹಾಂ ಹಾಂ
ಈಗ ಏನು ನಮ್ಮಲ್ಲಿ ಕೂಡ ಏನು ಸೀನಿಯರ್ಸ್ ಇದ್ದಾರೋ ಅವರು ಹ್ಯಾಂಡ್ಲೂಮ್ ನೇಯಬೇಕು ಹೊರತು ಅವರು ಬಿಟ್ಟರೆ ನೆಕ್ಸ್ಟ್ ಸಂತತಿ ಅಂತೂ ಹ್ಯಾಂಡ್ಲೂಮ್ಗಿಲ್ಲ, ಜನ್ರೇಷನ್ನಿಗೆ ಇಂಟ್ರೆಸ್ಟ್ ಇಲ್ಲ.
ಹ್ಞೂ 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 ಈ ಜನ್ರೇಷನವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಹ್ಞೂ
ಹ್ಞೂ, ಎಲ್ಲರಿಗೂ ಯಾರಿಗೂ ಇಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೂ ಒಂದು, ನಾನು ಬೆಂಗಳೂರಿನ ಎಲ್ಲ ಅಂಗಡಿಗಳಿಗೆ ಸಪ್ಲೈ ಮಾಡ್ತಿದ್ದೆ.
ಹ್ಞೂ
ಸುಮಾರು ಎಂಬತ್ತನೇ ಇಸ್ವಿಯಿಂದ ನಾನು ಬಿಸ್ನೆಸ್ ಚಾಲು ಮಾಡಿದೆ, ಮಾಡ್ತಾಯಿದ್ದೆ. ಎಲ್ಲ ಮಾಡಿದರೆ ನಮ್ಮ ಸೀರೆನ ಯಾವುದೋ ಸೀರೆ ಬೆಂಗಳೂರು ಅಂಗಡಿಯವರೆಲ್ಲ ಇದು ನಮ್ಮ ಸೀರೆನ ಕಂಚಿ ಅಂತ ತೋರಿಸ್ತಾ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾವುದೋ ಪೌರ್ಲೂಮ್ ಸೀರೆನ ಮೊಳಕಾಲ್ಮೂರು ಅಂತ ತೋರಿಸ್ತಾಯಿದ್ರು. ನನಗೆ ಭಾಳ ನೋವಾಗ್ತಾಯಿತ್ತು ಅದು ವಿಷಯ.
ಹಾಂ ಹಾಂ ಕಾರಣ ಅಂದರೆ ಟ್ರೆಂಡು ಒಂದಲ್ಲ.
ಭಾಳ ಹೌದು, ಕಂಚಿ ಅಂದರೆ ಹೆಚ್ಚು ಮಾರ್ಬೋದು, ಲಾಭದ ದೃಷ್ಟಿ ಅವ್ರದ್ದು.
ಹಾಂ ಹಾಂ ಗ್ರೇಟು. ಹ್ಞೂ, ಎಲ್ಲರಿಗೂ ಅದರ ಮೇಲೆ ಆಸಕ್ತಿ ಜಾಸ್ತಿ ಅಂತ.
ಹೌದು, ಕಂಚಿ ಅಂದರೆ ಒಂದು ಅದು ಒಂದು ಗಾದೆ ಹೇಳ್ತಾರೆ, ನಾಮದ ಬಲ ಹೊಂದಿದ್ದರೆ ಸಾಕಯ್ಯ ಅಂತ ಒಂದು ಹಾಡು.
ಹಾಂ ಹಾಂ ಹಾಗೆ.
ಆ ರೀತಿ ಕಂಚಿ ಅಂದರೆ ಹೆಚ್ಚು ಜ ಬೆಲೆ ಮಾರಲಿಕ್ಕೆ ಆ ಉದ್ದೇಶಕ್ಕೆ ಮಾಡೋದರ ದೃಷ್ಟಿಯಿಂದ ಇವರು ಮಾಡೋದಕ್ಕೆ ನಾನು ಸುಮಾರು ತೊಂಬತ್ತು ಎರಡು ತೊಂಬತ್ತ್ಮೂರರಲ್ಲಿ ಪ್ರಜಾವಾಣಿಯಲ್ಲಿ ಒಂದು ಲೇಖನ ಬರೆದೆ.
ಹಾಂ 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 ಹ್ಞೂ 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 ಹ್ಞೂ
ನಾನು
ಹ್ಞೂ ಹ್ಞೂ
ಲೇಖನ ಬರೆದೆ, ಅದರದ್ದೊಂದು ಕಾಪಿ ಇದೆ, ಅದರಲ್ಲೇ ಇತ್ತು, ಫೈಲ್ನಾಗ ಇಟ್ಟಿದ್ದೆ.
ಹ್ಞೂ
ಬರೆದಾಗ ಏನಂದರೆ, ನಮಗೆ ಮೊಳಕಾಲ್ಮೂರು ಸೀರೆನ ಕಂಚಿ ಅಂತ ಮಾರ್ತಾರೆ, ಯಾವುದೋ ಒಂದು ಪೌರ್ಲೂಮು ಕೆಲಸಕ್ಕೆ ಬರೆದದ್ದು ಸೀರೆನ ಅವ ಅವತ್ತಿನ ಕ್ವಾಲಿಟಿ ಹೇಗಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಜರಿ ಹಾಕ್ತಾಯಿದ್ವಿ ನಾವು ಎಲ್ಲರೂ.
ಹ್ಞೂ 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 ಹ್ಞೂ
ಇಲ್ಲೆಲ್ಲ ಸಾವಿರಾರು ಮಗ್ಗನೂ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ, ಎಂದೂ ಈ ಕಳಪೆದಿರಲಿಲ್ಲ.
ಕಳಪೆ ಇದು ಇಲ್ಲ. ಹ್ಞೂ
ಆಮೇಲೆ ಉತ್ತಮ ದರ್ಜೆಯ ರೇಷ್ಮೆ, ಇವತ್ತು ರೇಷ್ಮೆ ಉತ್ತಮ ದರ್ಜೆದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಉಪಯೋಗಿಸುವ ಅಂಗಡಿಯವರೆಲ್ಲ ಕಂಚಿ ಅಂತ ಮಾರ್ತಾ ನಮಗೆ ನೋವಾಗಿದ್ದಕ್ಕಂದು ಲೇಖನ ಬರೆದೆ.
ಹ್ಞೂ
ಅಂಗಡಿಯವರೆಲ್ಲ ಬೆಂಗಳೂರಲ್ಲಿ ಈ ರೀತಿ ಮೋಸ ಮಾಡ್ತಾಯಿದ್ದಾರೆ, ನಮ್ಮ ಸೀರೆನ ಕಂಚಿ ಅಂತ ಮಾರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಬಂದು ಇಲ್ಲಿ ಖುದ್ದು ಪರಿಶೀಲಿಸಬೇಕು ಅಂತ ಬರೆದೆ.
ಹ್ಞೂ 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 ಹ್ಞೂ
ಸಾಮಾನ್ಯ ತೊಂಬತ್ತೆರಡು ತೊಂಬತ್ತೆಂಟು ನನಗೆ ಅಷ್ಟು ಸ್ಪಷ್ಟವಾಗಿ ಜ್ಞಾಪಕ ಇಲ್ಲ.
ಹ್ಞೂ
ಎರಡು ಸಾವಿರ ಮೇಲ್ಪಟ್ಟು central silk board chairman H Hanumanthappa ಅಂತ ಚಿತ್ರದುರ್ಗದವರಾಗಿದ್ದರು.
ಹ್ಞೂ ಹ್ಞೂ
ಅವರು ಅದನ್ನ ಗಮನಿಸಿದರು, ಆ ಲೇಖನನ ಗಮನಿಸಿ ಒಂದು ಸಾರಿ ಖುದ್ದ ಇಲ್ಲಿಗೆ ಬಂದರು, T we are T we are ಸಮೇತ ನನ್ನ ಹತ್ರ ಬಂದು ಈ ರೀತಿ ಆಗುತ್ತೆ, ಏನು ಮಾಡಬೇಕು ಅದಕ್ಕೆ, ನಮಗೆ ಭೌಗೋಳಿಕ ಚಿಹ್ನೆ ಕೊಡಿಸ್ಬೇಕು ಅಂತ ನಾನು ಅವ್ರ ಹತ್ರ ವಿನಂತಿ ಮಾಡಿದ್ವಿ.
ಹ್ಞೂ ಹ್ಞೂ O ಹ್ಞೂ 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 ಹ್ಞೂ
ನಾವು ನಮ್ಮ ಜೊತೆ ಮೊಳಕಾಲ್ಮೂರಿನ ನೇಕಾರರು ಸೇರಿ ಎಲ್ಲರೂ ಸೇರಿ ನಾಲ್ಕು ಬಾರಿ ಅವರು ಚೆನ್ನೈಗೆ ಕರ್ಕೊಂಡು ಹೋದರು ನಮ್ಮನ್ನು.
ಹ್ಞೂ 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 ಹ್ಞೂ
ದಾಖಲೆಗಳು ಎಲ್ಲ ಏನೇನು ಬೇಕು ಅಂತೇಳಿ ಕೊಡೋಕ್ಕೆ ನಮಗೆ ಪರಿಪೂರ್ಣ ನಮ್ಮ ಹೋರಾಟದ ಫಲ ಎರಡು ಸಾವಿರದ ಹತ್ತನೇ ಇಸ್ವಿಗೆ ನಮಗೆ ಭೌಗೋಳಿಕ ಚಿಹ್ನೆ ಸಿಕ್ತು.
ಹ್ಞೂ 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 ಹ್ಞೂ
ಮೊಳಕಾಲ್ಮೂರು ಸೀರೆ ಅಂತಲೇ ಮಾರಬೇಕು ಅಂತೇಳಿ ಅದು ನಾನು ಸುಮ್ಮನೆ ನನ್ನ ವಂಶ ಪಾರಂಪರ್ಯ ವೃತ್ತಿನೇ ಇದಾದರೂ ಕೂಡ ಇನ್ನೂ ಕಲಿಬೇಕು ಅಂತೇಳಿ ನಾನು ಕಾಕೊನ್ಸ್ನಿಂದ ರೇಷ್ಮೆ ಬರೋಂಥದ್ದು, ಅಲ್ಲೇಯಿಂದ ರೇಷ್ಮೆ ತೆಗೆಯೋದು, ಅದನ್ನು ಡೈಯಿಂಗ್ ಮಾಡೋವಂಥದ್ದು ಅಂದರೆ ಅಲ್ಲಿ ವೀವಿಂಗ್ ಥ್ರೆಡ್ಡು ಇದು ಮಾಡೋಂಥದ್ದು, ಆವಾಗ ವೀವಿಂಗ್ ಮಾ ಅದು ಕಲರ್ಸ್ ಮಾಡೋಂಥದ್ದು, ವೀವಿಂಗ್ ಮಾಡೋಂಥದ್ದು ಎಲ್ಲದು ಯಾವ ರೀತಿ ಇರುತ್ತೆ ಅಂತ ನಾನು ಟ್ರೈನಿಂಗ್ ಹೋಗಿದ್ದೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಲ್ಲಿ.
ಹ್ಞೂ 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 ಬಣ್ಣ ಹಾಕೋದು. ಹ್ಞೂ ಹ್ಞೂ ಹ್ಞೂ
ಆ ನಾನೊಬ್ಬನೇ ಪಡ್ಕೊಂಡಿಲ್ಲ ಅಂತ ಅನಿಸಿ ಸೆಂಟ್ರಲ್ ಪ ಸಿಲ್ಕ್ ಬೋರ್ಡ್ ಸಹಕಾರದೊಂದಿಗೆ ನಮ್ಮ ಕೊಂಡ್ಲಹಳ್ಳಿಯಲ್ಲಿ ನಾಲ್ಕು ಸಾರಿ ಟ್ರೈನಿಂಗ್ ಕೊಡಿಸಿ, ವಿವಿಂಗ್ ಟ್ರೈನಿಂಗ್ ಕೊಡಿಸಿದೆ, ಕಲರ್ಸ್ ವರ್ಕ್ಶಾಪ್ ಮಾಡಿಸಿದೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನವರು.
ಹ್ಞೂ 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 ಓ, ವರ್ಕ್ಶಾಪ್ ಮಾಡಿಸಿದ್ರಿ ಇಲ್ಲಿ. ಹ್ಞೂ ಹ್ಞೂ
ಅವರು ನನಗೆ ತಿಳಿದ ಮಟ್ಟಿಗೆ ಮಹೇಶ್ ಅಂತ ಒಬ್ಬರು, ಆಮೇಲೆ ಇಟ್ಟಿಗಿ ಅಂತೇಳಿ ಎಮ್ ಎಸ್ ಎಮ್ ಆರ್ ಇಟ್ಟಿಗಿ ಅಂತೇಳಿ ಆಫೀಸರ್ಸು, ಅವರೆಲ್ಲ ತುಂಬ ಸಹಕಾರ ಕೊಟ್ಟರು ನನಗೆ.
ಹ್ಞೂ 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 ಹ್ಞೂ
ಅವರು ಸುಮಾರು ನೂರಾರು ಜನ ಇಲ್ಲಿ ಅದರ ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಇಲ್ಲಿ ಮಾಡಿಸಿದ್ವಿ, ಮೊಳಕಾಲ್ಮೂರಲ್ಲೂ ಮಾಡಿಸಿದ್ವಿ.
ಹ್ಞೂ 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 ಹ್ಞೂ
ಅದನ್ನು ತುಂಬ ಚೆನ್ನಾಗಾಯಿತು.
ಹ್ಞೂ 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 ಹ್ಞೂ
ಅವರ ಸಹಕಾರ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನವ್ರು ತುಂಬ ಸಹಕಾರ ಕೊಟ್ಟು ನಮಗೆಲ್ಲ ಕಲಿಸಿದರು.
ಹ್ಞೂ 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 ಹ್ಞೂ
ಇದಾದ ಮೇಲೆ ನಂತರ ನಮಗೆ ಹನುಮಂತಪ್ಪರು.
ನಮಗಂತೂ ತುಂಬ ಖುಷಿ ಆಯಿತು, ಒಳ್ಳೆಯ ಜಾಗಕ್ಕೆ ಬಂದಿದ್ದೀವಿ. ವೀಕ್ಷಕರೇ ನೋಡಿದ್ದೀರಲ್ಲ, ಕ್ವಾಲಿಟಿ ಬಗ್ಗೆ ಆಗಲಿ ಡಿಸೈನ್ ಆಗಲಿ ಅವರು ಎಷ್ಟು ಚೆನ್ನಾಗಿ ಅನುಭವದಿಂದ ಈ ಸೀರೆಗಳೆಲ್ಲ ಮಾಡ್ತಿದ್ದಾರೆ. ನೀವು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಭೇಟಿಯಾಗಿ ಅನುಕೂಲವಾದರೆ ಮೊಳಕಾಲ್ಮೂರು ಹತ್ತಿರ ಬಹಳ ಹದಿನೈದು ಕಿಲೋಮೀಟ್ರ್ ಅಷ್ಟೇ ಇರೋದು. ಇಲ್ಲಿ ಭೇಟಿಯಾಗಿ ಇಲ್ಲಿ ಒಳ್ಳೊಳ್ಳೆ ಸೀರೆಗಳಿದೆ, ಒಮ್ಮೆ ಭೇಟಿ ಮಾಡಿ. ಸರ್, ನೀವು ಇಷ್ಟೊತ್ತು ನಮ್ಮ ಜೊತೆ ಇಷ್ಟು ವಿಷಯಗಳು ಹಂಚ್ಕೊಂಡಿದ್ದಕ್ಕೆ ನಮ್ಮ ಚಾನಲಿಂದ ಅನಂತ ಅನಂತ ನಮನಗಳು ಸರ್. ತುಂಬ ಧನ್ಯವಾದಗಳು.
ತಮಗೂ ತನ್ ತಮಗೂ ತುಂಬ ಧನ್ಯವಾದಗಳು ತಾಯಿ.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಒಳ್ಳೊಳ್ಳೆ ಸೀರೆಗಳನ್ನು ನಿಮಗೆ ಕಣ್ಣಿಗೆ ಹಬ್ಬ ನೋಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ, ಅಷ್ಟು ಚೆಂದ ಇತ್ತು ಸೀರೆಗಳೆಲ್ಲ. ನೀವು ಒಂದು ಸಲ ಇಲ್ಲಿ ಭೇಟಿಯಾಗಿ ಅಥವಾ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಬೆಂಗಳೂರಲ್ಲೂ ಸಹ ಎರಡು ಶಾಪ್ಸ್ ಇದೆ, ಅದರ ಅಡ್ರೆಸ್ ಸಹ ನಾವು ಮೆನ್ಷನ್ ಮಾಡ್ತೀವಿ, ಅದರಲ್ಲಾದರೂ ಅಲ್ಲಾದರೂ ನೀವು ಭೇಟಿ ಆಗ್ಬೋದು. ಈಗ ನಾನು ನಿಮಗೆ ನಮಸ್ಕಾರ ಹೇಳ್ತಾ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮನಗಳು. Thank you very much.